ನೀವು ಎಂದಾದರೂ ಯೋಚಿಸಿದ್ದೀರಾ, ಒಂದು ದಿನ ರೋಬೋಟ್ಗಳು ಕೂಡ ಮ್ಯಾರಥಾನ್ ಓಡುತ್ತೆ ಅಂತ? ಕೇಳಲು ಅಚ್ಚರಿಯಾಗ್ತಾ ಇದೆಯಲ್ವಾ? ಆದರೆ ಇದು ಕಲ್ಪನೆಯಲ್ಲ. ಚೀನಾದ ಬೀಜಿಂಗ್ನಲ್ಲಿ ರೋಬೋಟ್ಗಳ ಮ್ಯಾರಥಾನ್ ಓಟ ನಡೆದಿದೆ. ಮನುಷ್ಯರ ಜೊತೆಗೆ ಹ್ಯೂಮನಾಯ್ಡ್ ರೋಬೋಟ್ಗಳು ಮೊದಲ ಬಾರಿಗೆ ಅರ್ಧ ಮ್ಯಾರಥಾನ್ನಲ್ಲಿ ಓಡಿದವು. ಚೀನಾದ ಬೀಜಿಂಗ್ ಬಳಿ ಏಪ್ರಿಲ್ ಹತ್ತೊಂಬತ್ತರಂದು, ಅಂದ್ರೆ ನಿನ್ನೆ ಈ ವಿಶೇಷ ಮ್ಯಾರಥಾನ್ ನಡೆದಿದೆ. ಮಾನವರೊಂದಿಗೆ ಹ್ಯೂಮನಾಯ್ಡ್ ರೋಬೋಟ್ಗಳು ಮೊದಲ ಬಾರಿಗೆ ಅರ್ಧ ಮ್ಯಾರಥಾನ್ ಓಟದಲ್ಲಿ ಪಾಲ್ಗೊಂಡು ಇತಿಹಾಸ ನಿರ್ಮಿಸಿದ್ದು. ಇಪ್ಪತ್ತೊಂದು ಕಿಲೋಮೀಟರ್ ದೂರದ ಓಟದಲ್ಲಿ ಹನ್ನೆರಡು ಸಾವಿರಕ್ಕೂ ಹೆಚ್ಚು ಮಾನವರು ಮತ್ತು ಇಪ್ಪತ್ತೊಂದು ಹ್ಯೂಮನಾಯ್ಡ್ ರೋಬೋಟ್ಗಳು ಸ್ಪರ್ಧಿಸಿದ್ವು. Beijing humanoid robot innovation centre ಅಭಿವೃದ್ಧಿಪಡಿಸಿದ ಟಿಯಾಂಗೋಂಗ್ ಅಲ್ಮಾ ಎಂಬ ರೋಬೋಟ್ ಎರಡು ಗಂಟೆ ನಲವತ್ತು ನಿಮಿಷಗಳಲ್ಲಿ ಓಟವನ್ನು ಪೂರ್ಣಗೊಳಿಸಿ ರೋಬೋಟ್ ವಿಭಾಗದಲ್ಲಿ ವಿಜೇತವಾಗಿದೆ. ಈ ಕಾರ್ಯಕ್ರಮವು ಹ್ಯೂಮನಾಯ್ಡ್ ರೋಬೋಟ್ಗಳ ಸದ್ಯದ ಸವಾಲುಗಳನ್ನು ಹೈಲೈಟ್ ಮಾಡಿತ್ತು. ಬಹುತೇಕ ರೋಬೋಟ್ಗಳು ಕೆಟ್ಟು ಹೋಗಿಬಿದ್ದವು, ಹೆಚ್ಚು ಬಿಸಿಯಾದವು, ಕೆಲವು ನ್ಯಾವಿಗೇಷನ್ ಸಮಸ್ಯೆಗಳನ್ನು ಎದುರಿಸಿತು. ಇಪ್ಪತ್ತೊಂದು ರೋಬೋಟ್ಗಳಲ್ಲಿ ಕೇವಲ ಆರು ಮಾತ್ರ ಓಟವನ್ನು ಪೂರ್ಣಗೊಳಿಸಿತು. ತಂತ್ರಜ್ಞಾನ ಮತ್ತು ಕ್ರೀಡೆಯ ಸಂಯೋಜನೆಯಾಗಿ ಈ ಕಾರ್ಯಕ್ರಮ ನಡೆದಿದೆ. ಇದು ಭವಿಷ್ಯದಲ್ಲಿ ಹ್ಯೂಮನಾಯ್ಡ್ ರೋಬೋಟ್ಗಳ ಸಾಮರ್ಥ್ಯವನ್ನು ತೋರಿಸಲು ಒಂದು ಪ್ರಮುಖ ಹೆಜ್ಜೆಯೂ ಆಗಿದೆ. ಚೀನಾ ತಂತ್ರಜ್ಞಾನ ಮತ್ತು ಕೃತಕ ಬುದ್ಧಿಮತ್ತೆಯ ಕ್ಷೇತ್ರದಲ್ಲಿ ಮುನ್ನಡೆ ಸಾಧಿಸ್ತಾ ಇರುವಾಗ ಇಂತಹ ಕಾರ್ಯಕ್ರಮಗಳು ಭವಿಷ್ಯದ ತಂತ್ರಜ್ಞಾನ ಸಂಶೋಧನೆಗೆ ದಾರಿ ತೋರಿಸಿದೆ.